Namaami Shankara. ಯಾಕೋ ಅನಾರೋಗ್ಯ ಬಾಧೆ, ನಿತ್ಯ ಅನಾರೋಗ್ಯ. ಮನೆಯಲ್ಲಿ ಯಾರಿಗಾದ್ರೂ ಒಂದು ಅನಾರೋಗ್ಯ ಆಗ್ತಲೇ ಇರುತ್ತೆ. ಈ ಅನಾರೋಗ್ಯ ಇದೆಯಲ್ಲ, ಪೂರ್ವಾರ್ಜಿತ ಕರ್ಮ. ಯಾವುದೋ ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಪೂರ್ವ ಜನ್ಮದಲ್ಲಿ ಒಂದು ದೊಡ್ಡ ದೋಷ ನಮಗೆ ಈ ಜನ್ಮದಲ್ಲಿ ನಿತ್ಯ ಅನಾರೋಗ್ಯ ಬಾಧೆಯನ್ನಾಗಿ ನಮ್ಮನ್ನ ಬಾಧೆ ಕೊಡತಕ್ಕಂಥದ್ದಾಗುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ಅದ್ಭುತವಾದಂತ ಪರಿಹಾರವನ್ನು, ಎಲ್ಲಿಯಾದರೂ ದೇವಸ್ಥಾನದ ಹತ್ರ ಯಾರಾದ್ರೂ ನಿರ್ಗತಿಕರು, ತುಂಬಾ ಬಡತನದಲ್ಲಿ ಯಾರೋ ವೃದ್ಧರು ಮಲಗಿದ್ರೆ ನೋಡ್ಬಿಟ್ಟು ಅವ್ರಿಗೊಂದು ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತ್ರವನ್ನ, ಅಂದ್ರೆ ಕಂಬಳಿ, ಉಣ್ಣೆಯ ಕಂಬಳಿ ಕೊಂಡ್ಕೊಬಿಟ್ರೆ ತುಂಬಾ ಒಳ್ಳೆಯದು. ಕೊಂಡ್ಕೊಂಡು ಹೋಗಿ ಅವ್ರಿಗೆ ಗೊತ್ತಿಲ್ಲದೆಯೇ ಅವರಿಗೆ ಹೊದಿಸಿ ಬರ್ತಕ್ಕಂಥದ್ದು ಮಾಡಿ ನೋಡಿ. ಆ ನಿತ್ಯ ಅನಾರೋಗ್ಯ ದೋಷದಿಂದ ಹೊರಗಡೆ ಬರ್ತೀರಾ. ಮನೆ ಬೃಂದಾವನದಂತೆ ಇದ್ದು ಒಂಥರ ಆರೋಗ್ಯ ಅನ್ನೋದು ಸದಾ ನಿಮ್ಮನ್ನ ನಳನಳಿಸ್ತಕ್ಕಂಥದ್ದು ಮಾಡಿಸ್ಬಿಡುತ್ತೆ. ಯಾವ ತೊಂದರೆಯೂ ಜೀವನದಲ್ಲಿ ಬರುವುದೇ ಇಲ್ಲ. ಮಾಡ್ಕೋತೀರಲ್ವಾ? ಒಳ್ಳೇದಾಗ್ಲಿ.